ನಿಮ್ಮ ಆಕರ್ಷಣೆ ಅನ್ನೋದು ನಿಮ್ಮ ದೈನಂದಿನ ಸೈಕಲಾಜಿಕಲ್ ಹವ್ಯಾಸಗಳ ಮೇಲೆ ನಿಂತಿರುತ್ತೆ. ಆದ್ರೆ ಇಂದು ನಾವು ನಿಮ್ಮ ಮುಖದ ಆಕರ್ಷಣೆ ಮತ್ತು ಆಂತರಿಕ ವರ್ಚಸ್ಸು ಅಂದ್ರೆ ಫೇಶಿಯಲ್ ಔರಾ ನಿಮಗೆ ತಿಳಿಯದಂತೆ ನಾಶ ಮಾಡುತ್ತಿರುವ ಆ 7 ಸೈಲೆಂಟ್ ಹವ್ಯಾಸಗಳ ಬಗ್ಗೆ ಹೇಳಲಿದ್ದೇನೆ. ಅದರಲ್ಲೂ 7ನೇ ಹವ್ಯಾಸವಂತೂ ನಿಮ್ಮ ಮುಖದ ಆಕಾರವನ್ನೇ ಬದಲಿಸುತ್ತದೆ. ಮೊದಲನೆಯದು ಡಿಜಿಟಲ್ ಬೆಳಕಿನ ದಾಳಿ, the digital aura burn. ನಾವು ಕತ್ತಲೆಯಲ್ಲಿ ಫೋನ್ ಬಳಸಿದಾಗ ಅದರ ಹೈ ಫ್ರೀಕ್ವೆನ್ಸಿ ನೀಲಿ ಬೆಳಕು ಚರ್ಮದ ಆಳವಾದ ಪದರಗಳಿಗೆ ಇಳಿಯುತ್ತದೆ. ಇದು ಸೂರ್ಯನ ಕಿರಣಗಳಿಗಿಂತ ವೇಗವಾಗಿ ಚರ್ಮದ ಜೀವಕೋಶಗಳನ್ನು ಹಾನಿ ಮಾಡುತ್ತದೆ. ಇದರ ಪರಿಣಾಮವಾಗಿ ಕಪ್ಪು ವರ್ತುಲಗಳು ಅಂದರೆ ಡಾರ್ಕ್ ಪ್ಯಾಚಸ್ ಮಾತ್ರವಲ್ಲ, ಮುಖದ ಮೇಲೆ ಅಕಾಲಿಕವಾಗಿ ಕಪ್ಪು ಕಲೆಗಳು ಮೂಡುತ್ತವೆ. ಇದು ನಿಮ್ಮ ಮುಖವನ್ನು ಯಾವಾಗಲೂ ಆಯಾಸಗೊಂಡಂತೆ ತೋರಿಸುತ್ತದೆ. ಮಲಗುವ ಕನಿಷ್ಠ 1 ಗಂಟೆಯ ಮೊದಲು ಮೊಬೈಲ್ ಬಳಸುವುದನ್ನು ನಿಲ್ಲಿಸಿ. ಅನಿವಾರ್ಯವಿದ್ರೆ ನೈಟ್ ಮೋಡ್ ಅನ್ನ ಆನ್ ಮಾಡಿ ಬಳಸಿ ಮತ್ತು ನಿಮ್ಮ ಚರ್ಮವನ್ನು ರಕ್ಷಿಸಿಕೊಳ್ಳಿ. ಎರಡನೇ ಹವ್ಯಾಸ, ತಲೆ ಬಗ್ಗಿಸಿ ಬದುಕುವುದು. ನಮ್ಮ ತಲೆಯ ತೂಕ ಸುಮಾರು 5 kg ಇರುತ್ತದೆ. ಆದರೆ ನಾವು ಫೋನ್ ನೋಡಲು 60 ಡಿಗ್ರಿ ತಲೆ ಬಾಗಿಸಿದಾಗ ಕತ್ತಿನ ಸ್ನಾಯುಗಳ ಮೇಲೆ ಸುಮಾರು 27 kg ಒತ್ತಡ ಬೀಳುತ್ತದೆ. ಈ ಅತಿಯಾದ ಒತ್ತಡವು ದವಡೆಯ ಸ್ನಾಯುಗಳನ್ನು ಕೆಳಕ್ಕೆ ಎಳೆಯುತ್ತದೆ. ಇದರಿಂದ ನಿಮ್ಮ ದವಡೆಯ ಶಾರ್ಪ್ ಆಕಾರ, ಜಾಲೈನ್ ಕಣ್ಮರೆಯಾಗಿ ಮುಖ ವಯಸ್ಸಾದಂತೆ ಕಾಣಲು ಶುರುವಾಗುತ್ತದೆ. ಯಾವಾಗಲೂ ಮೊಬೈಲ್ ಅನ್ನು ನಿಮ್ಮ ಕಣ್ಣಿನ ನೇರಕ್ಕೆ ತಂದು ಬಳಸಿ. ಪ್ರತಿ ಅರ್ಧ ಗಂಟೆಗೊಮ್ಮೆ ಕತ್ತಿನ ವ್ಯಾಯಾಮ ಮಾಡುವ ಮೂಲಕ ದವಡೆಯ ಬಿಗಿತವನ್ನು ಕಾಪಾಡಿಕೊಳ್ಳಿ. ಮೂರನೆಯದು, ಒಂದೇ ಮಗ್ಲಲ್ಲಿ ಮಲಗೋದು, the symmetry killer. ಪ್ರತಿದಿನ ಮುಖದ ಒಂದೇ ಬದಿಯನ್ನು ದಿಂಬಿಗೆ ಒತ್ತಿ ಮಲಗೋದ್ರಿಂದ ಆ ಭಾಗದ ಮೇಲೆ ಅತಿಯಾದ ಪ್ರೆಷರ್ ಬೀಳುತ್ತೆ. ಇದು ನಿಮ್ಮ ಮುಖದ ಸಿಮೆಟ್ರಿನ ಹಾಳು ಮಾಡುತ್ತೆ. ಅಂದ್ರೆ ಒಂದು ಕಣ್ಣು ಅಥವಾ ಒಂದೇ ಕೆನ್ನೆ ಇನ್ನೊಂದಕ್ಕಿಂತ ಸ್ವಲ್ಪ ಕೆಳಕ್ಕೆ ಇಳಿದ ಹಾಗೆ ಕಾಣುತ್ತದೆ. ಅದಕ್ಕೆ ನೀವು ನೋಡಿರ್ಬೋದು, ನಿಮ್ಮ ಮುಖದ ಒಂದು ಭಾಗ ಸ್ವಲ್ಪ ಕೆಳಕ್ಕೆ ಇಳಿದಿರೋ ತರ ಕಾಣುತ್ತೆ. ಬೆನ್ನ ಮೇಲೆ ನೇರವಾಗಿ ಮಲಗೋದು ನಿಮ್ಮ ಮುಖದ ಅಂದಕ್ಕೆ ತುಂಬಾ ಒಳ್ಳೆಯದು. ಇದು ಮುಖದ ಎರಡೂ ಬದಿಗೂ ಸಮಾನವಾದ ವಿಶ್ರಾಂತಿ ನೀಡುತ್ತೆ. ನಾಲ್ಕನೇದು, ಅತಿಯಾಗಿ ಫೇಸ್ ವಾಶ್ ಯೂಸ್ ಮಾಡೋದು. ನೀವು ಅನ್ಕೋಬಹುದು ಮುಖ ತೊಳೆಯೋದು ಒಳ್ಳೇದಲ್ವಾ ಅಂತ. ಆದ್ರೆ ಯಾವುದೇ ಆದ್ರೂ ಅತಿಯಾದ್ರೆ ವಿಷ. ಮುಖ ಜಿಡ್ಡು ಅನ್ಸಿದ ತಕ್ಷಣ ಪದೇ ಪದೇ ಫೇಸ್ ವಾಶ್ ಮಾಡೋದು ಒಳ್ಳೇದಲ್ಲ. ಚರ್ಮದ ಮೇಲೆ ಒಂದು ನೈಸರ್ಗಿಕ ರಕ್ಷಣಾ ಪದರ ಇರುತ್ತದೆ. ಅದನ್ನ ನಾವೇ ಕಿತ್ತು ಹಾಕಿದ ಹಾಗೆ ಆಗುತ್ತೆ. ಆ ರಕ್ಷಣೆ ಹೋದಾಗ ಚರ್ಮ ಅತಿಯಾದ ಎಣ್ಣೆ ಬಿಡುತ್ತೆ. ಇದರಿಂದಲೇ ನಿಮಗೆ ಪದೇ ಪದೇ ಮೊಡವೆಗಳು ಬರೋದು, ಪಿಂಪಲ್ಸ್ ಗಳು ಬರೋದು. ದಿನಕ್ಕೆ ಬರೀ 2 ಸರಿ ಮಾತ್ರ ಫೇಸ್ ವಾಶ್ ಬಳಸಿ. ಮಿಕ್ಕಿದ ಟೈಮ್ ನಲ್ಲಿ ಬರೀ ತಣ್ಣೀರಿನಿಂದ ಮುಖ ತೊಳೆದರೆ ಸಾಕು. ಐದನೇದು, ಅತಿಯಾದ ಸಕ್ಕರೆ ಸೇವನೆ, the glow killer. ನಾವು ತಿನ್ನೋ ಸ್ವೀಟ್ಸ್ ಅಥವಾ ಸಕ್ಕರೆ ನಮ್ಮ ಚರ್ಮದ ಬಿಗಿತವನ್ನು ಕಾಪಾಡುವ ಕೊಲಾಜನ್ ಅನ್ನು ತಿಂದು ಹಾಕುತ್ತೆ. ಇದರಿಂದ ನಿಮ್ಮ ಮುಖದ ಗ್ಲೋ ಹೊರಟು ಹೋಗುತ್ತೆ. ಬಾಡಿದ ಮುಖ ಅಂದ್ರೆ ನಿಮ್ಮ ಔರಾ ಯಾವತ್ತೂ ಪವರ್ಫುಲ್ ಆಗಲ್ಲ. ಸಕ್ಕರೆ ಬದಲು ಹಣ್ಣುಗಳನ್ನು ತಿನ್ನಿ. ಪಪಾಯ ಅಥವಾ ಕಿತ್ತಳೆ ಹಣ್ಣುಗಳು ನಿಮ್ಮ ಮುಖಕ್ಕೆ ನ್ಯಾಚುರಲ್ ಹೊಳಪು ಕೊಡುತ್ತದೆ. ಆರನೆಯದು, ಮುಖ ಗಂಟು ಹಾಕಿಕೊಳ್ಳುವುದು, ಸ್ಟ್ರೆಸ್ ಎಕ್ಸ್ಪ್ರೆಷನ್ಸ್. ಟೆನ್ಷನ್ ಆದಾಗ ನಮಗೆ ತಿಳಿಯದ ಹಾಗೆ ಹುಬ್ಬು ಗಂಟು ಹಾಕ್ತೀವಿ ಅಥವಾ ಹಲ್ಲು ಕಸ್ತೀವಿ. ಈ ಸ್ನಾಯುಗಳು ಹಾಗೆಯೇ ಬಿಗಿದುಕೊಂಡು ಮುಖದ ಮೇಲೆ ಸುಕ್ಕುಗಳನ್ನು ಮೂಡಿಸುತ್ತದೆ. ನೀವು ಸುಮ್ನೆ ಇದ್ರೂ ಜನರಿಗೆ ನೀವು ಕೋಪದಲ್ಲಿದ್ದೀರಾ ಅಥವಾ ಸುಸ್ತಾಗಿದ್ದೀರಾ ಅನ್ನೋ ತರ ಕಾಣುದು. ಪ್ರಜ್ಞಾಪೂರ್ವಕವಾಗಿ ಮುಖದ ಸ್ನಾಯುಗಳನ್ನು ರಿಲ್ಯಾಕ್ಸ್ ಮಾಡಿ. ಶಾಂತವಾದ ಮುಖವೇ ಬೆಸ್ಟ್ ಔರಾದ ಗುರುತು.
ಏಳನೇದು, ಬಾಯಿಯಿಂದ ಉಸಿರಾಡುವುದು, the master aura killer. ಇದು ಎಲ್ಲಕ್ಕಿಂತ ದೊಡ್ಡ ತಪ್ಪು. ಬಾಯಿಯಿಂದ ಉಸಿರಾಡೋದ್ರಿಂದ ನಿಮ್ಮ ದವಡೆಯ ಮೂಳೆಗಳ ಆಕಾರವೇ ಬದಲಾಗುತ್ತದೆ. ಇದರಿಂದ ಕೆನ್ನೆಗಳು ಕೆಳಕ್ಕೆ ಜಾರುತ್ತವೆ. ಮುಖದ ಫ್ಯಾಟ್, ಫೇಸ್ ಫ್ಯಾಟ್ ಹೆಚ್ಚಾಗಿ ಬಂದ ಹಾಗೆ ಕಾಣುತ್ತೆ. ಇದು ನಿಮ್ಮ ಇಡೀ ಮುಖದ ಅಂದವನ್ನೇ ಕೆಡಿಸುತ್ತದೆ. ಯಾವಾಗಲೂ ಮೂಗಿನಿಂದ ಉಸಿರಾಡಿ. ನಿಮ್ಮ ನಾಲಿಗೆಯನ್ನು ಬಾಯಿಯ ಮೇಲ್ಭಾಗಕ್ಕೆ ಒತ್ತಿ ಹಿಡಿಯುವ ಅಭ್ಯಾಸ ಮಾಡಿ. ಇದನ್ನ ಮ್ಯೂವಿಂಗ್ ಅಂತ ಕರೀತಾರೆ. ಇದು ದವಡೆಯ ಆಕಾರವನ್ನು ಸರಿಯಾಗಿ ಇಡುತ್ತೆ. ಗೆಳೆಯರೇ, ಈ 7 ತಪ್ಪುಗಳಲ್ಲಿ ನೀವು ಯಾವ ತಪ್ಪನ್ನ ಮಾಡ್ತಿದ್ದೀರಾ ಅಂತ ನಿಜವಾಗಿ ಕಮೆಂಟ್ಸ್ ನಲ್ಲಿ ಹೇಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು.